ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಈಗ ಸಂಜೆ ಒಂದು ತ್ರೀ ಓ ಕ್ಲಾಕ್ ಆಗಿದೆ, ಬಟ್ ಸ್ಟಿಲ್ ನೋಡಿ ವೆದರ್ ಹೆಂಗಿದೆ. ಫುಲ್ ಬೆಳಗಿನ ಜಾವ ಥರ ಇದೆ. ಇವತ್ತು ಫುಲ್ ಮೋಡ ಇದೆ, ಬಿಸಿಲೆಲ್ಲ ಏನೂ ಇಲ್ಲ. ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ ಹಾಗೆ ಪಲ್ಯಗಳ ಜೊತೆ ಬಂದಿದ್ದೀನಿ, ಹೇಗೆ ಮಾಡೋದು ಅಂತ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಅವ್ರು ಡೈಲಿ ತಿಂತಾರೆ, ಎಷ್ಟು ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆ ಆಪೋಸಿಟ್ ಇದ್ದಾರೆ, ಯಾವಾಗಾದ್ರೂ ಮಾಡಿದಾಗ ಕೊಟ್ಟಾಗ ನನಗನ್ಸುತ್ತೆ ಯಾಕೆ ನಾವು ಮಾಡ್ಕೋಬಾರ್ದು ಅಂತ. ಸೊ ಹಂಗಾಗಿ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಫಸ್ಟು ನಾನು ಹೆಸರುಕಾಳು ಪಲ್ಯಕ್ಕೆ ಈಗ ಹೆಸರು ಕಾಳನ್ನ ಮತ್ತು ನೀರನ್ನು ಸೇರಿಸಿ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ಕೂಗ್ಸಿದ್ರೆ ಹೆಸರುಕಾಳು ಚೆನ್ನಾಗಿ ಬೇಯುತ್ತೆ. ಸೊ ನೋಡಿ, ನಾನು ಲಿಡ್ನ ಕ್ಲೋಸ್ ಮಾಡಿ ಕೂಗಿಸ್ಕೊಳ್ತಿದ್ದೀನಿ. ಹಾಗೆ ಹೆಸರುಕಾಳು ಬೇಯೋಷ್ಟರಲ್ಲಿ ಈ ಕಡೆ ಒಂದು ಸ್ವಲ್ಪ ಆಲೂಗಡ್ಡೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸ್ಲೈಸಾಗಿ. ಏನಕ್ಕಂದರೆ ಇದಕ್ಕೆ ಫ್ರೈ ಮಾಡ್ತೀನಿ ನಾನು ಆಲೂಗಡ್ಡೆ ಫ್ರೈ ಥರ. ಯಾವುದೇ ಮಸಾಲ ಗಿಸಾಲ ಏನೂ ಇರೋದಿಲ್ಲ ಇದರಲ್ಲಿ. ತುಂಬ ಸಿಂಪಲ್ಲಾಗಿ ಆಲೂ ಫ್ರೈನ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆ ಅಂತ. ಈ ಥರ ಕಟ್ ಮಾಡ್ಕೊಳ್ತೀನಿ. ಈ ಫ್ರೆಂಚ್ ಫ್ರೈಸ್ಗೆಲ್ಲ ಕಟ್ ಮಾಡ್ಕೊಳ್ತಾರಲ್ಲ, ಸೊ ಆ ಥರ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಸಹ. ನಾನಿಲ್ಲಿ ಒಂದು ನಾಲ್ಕು ಮೀಡಿಯಮ್ ಸೈಜ್ ಆಲೂಗಡ್ಡೆನ ತೊಗೊಂಡಿದ್ದೀನಿ. ನೀವು ನೋಡ್ಕೊಳ್ಳಿ ಎಷ್ಟು ಜನ ಇರ್ತೀರ ಹಂಗೆ ನೋಡ್ಕೊಂಡು ತೊಗೊಳ್ಳಿ. ಈ ನಾಲ್ಕು ಮೀಡಿಯಮ್ ಸೈಜ್ ಆಲೂಗಡ್ಡೆಲಿ ಸೊ ಎರಡು ಥರದ ಪಲ್ಯ ಮಾಡಿದಾಗ ಏನಿಲ್ಲ ಅಂದರೂ ಒಂದು ಮೂರಿಂದ ನಾಲ್ಕು ಜನ ಆರಾಮಾಗಿ ತಿನ್ಬೋದು. ರೊಟ್ಟಿ ಜೊತೆಗೆ ಎರಡು ಸೈಡ್ಸ್ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಈ ಆಲೂಗಡ್ಡೆನ ಸಿಪ್ಪೆ ಎಲ್ಲ ತೆಗೆದು ನಾನು ಮುಂಚೆನೇ ತೊಳೆದು ಎತ್ತಿಟ್ಕೊಂಡಿದ್ದೆ. ಸೊ ಹಾಗಾಗಿ ಹೆಚ್ಚಿ ಎತ್ತಿಟ್ಕೊಳ್ತೀನಿ ಅಷ್ಟೇ, ಮತ್ತೆ ತೊಳೆಯೋದಕ್ಕೆ ಹೋಗೋದಿಲ್ಲ. ಅದನ್ನು ಹೆಚ್ಚಿಟ್ಕೊಂಡಿದ್ದೆಲ್ಲ ಆಯಿತು. ಸೊ ಈಗ ಅದನ್ನು ಫ್ರೈ ಮಾಡೋಣ. ಒಂದು ಕಡೆಗೆ ಆಯಿಲನ್ನು ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಹೆಚ್ಚಿಟ್ಕೊಂಡಿರುವಂಥ ಆಲೂಗಡ್ಡೆನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದು ಕಡೆ ಕುಕ್ಕರ್ ಕೂಗ್ತಾಯಿತ್ತು. ಸೊ ಹಾಗಾಗಿ ಈ ಥರ ಹಬೆ ಎಲ್ಲ ಬರ್ತಾಯಿತ್ತು ವಿಡಿಯೋದಲ್ಲಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗಲೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕ್ಕೊಂಬಿಡ್ಬೇಕು, ಆಮೇಲೇನು ಹಾಕೊಳ್ಳೋ ಹಾಗಿಲ್ಲ. ಒಂದು ಕಡೆ ಈ ಕಡೆ ಹೆಸ್ರು ಕಾಳು ಸಹ ಕೂಗ್ತಾ ಇದೆ. ಇವಾಗ ಈ ಕಡೆ ಒಂದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬೆಂದಿರುತ್ತೆ ಇದು. ಸೊ ಹಾಗಾಗಿ ಇದಕ್ಕೆ ಅರಿಶಿನ, ಖಾರದ ಪುಡಿ ಹಾಗೆ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಮಸಾಲೆ ಹಾಕೋದು, ಇದಕ್ಕೆ ಬೇರೆ ಏನೂ ಇರೋದಿಲ್ಲ. ಇಷ್ಟಲ್ಲೇ ಆಲೂ ಫ್ರೈ ರೆಡಿ ಆಗುತ್ತೆ. ಸೊ ಅದು ಬೆಂದು ಫುಲ್ಲು ಬೆಂದ್ಕೊಳ್ಳೋ ಅಷ್ಟರಲ್ಲಿ ನಾನು ಈಗ ಹೆಸ್ರು ಕಾಳು ಪಲ್ಯಕ್ಕೆ ಆನಿಯನ್ನ ಹೆಚ್ಕೊಳ್ತಾ ಇದ್ದೀನಿ.
ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಒಂದು ರೆಡಿ ಆಗೋ ಟೈಮಲ್ಲಿ ಇನ್ನೊಂದಕ್ಕೆ ಏನೇನು ಬೇಕೋ ಐಟಮ್ಸ್ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿಕೊಂಡು ತುಂಬ ಸಿಂಪಲಾಗಿ ರೆಡಿ ಮಾಡ್ಕೋಬೋದು ಎಲ್ಲ ಪಲ್ಯ ಹಾಗೆ ಫ್ರೈನ.
ಬಾಯಲ್ಲಿ ನೀರು ಕುಡಿಸ್ತೀನಿ.
ಈಗ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಬೇಕು, ಸೊ ಅದನ್ನು ಸಹ ಬಿಡಿಸ್ಕೊಳ್ತಾ ಇದ್ದೀನಿ. ಈ ಥರ ಬೆಳ್ಳುಳ್ಳಿನ ಜಜ್ಜಿ ಒಗ್ಗರಣೆ ಕೊಡೋದ್ರಿಂದ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಕೆಡೋದಿಲ್ಲ. ಸೊ ನಾನು ಅದನ್ನು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಈ ಕಡೆ ಆಲೂ ಫ್ರೈ ಸಹ ರೆಡಿ ಆಯಿತು. ಇದಕ್ಕೆ ಲಾಸ್ಟ್ ಒಂದು ಇಂಗ್ರೀಡಿಯೆಂಟ್ ಏನಂತಂದರೆ ಹುಚ್ಚೆಳ್ಳು ಪೌಡರು. ಸೊ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
ಅವನಿಗೆ ಅವ್ರ ಅಪ್ಪ ಬಂದರೆ ಅದು ಏನು ಖುಷಿನೋ ಏನೋ ನೋಡು.
ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಲೂ ಫ್ರೈ ರೆಡಿ ಆಯಿತು.
ಸೈಟ್ ನೋಡ್ಕೊ ಬರಕ್ಕೆ ಹೋಗಿದ್ರು.
ನಾನು ಆನಿಯನ್ ಹೆಚ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಸೀದಿತ್ತು, it's okay, but full ಏನೂ ಆಗಿರಲಿಲ್ಲ, ಅದು ಸ್ಮೆಲ್ಲೆಲ್ಲ ಏನೂ ಇರಲಿಲ್ಲ. ಸೊ ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಹೀಗೇ ಅಡುಗೆ ಏನು ನಾನು ಈ ಬಾಣಲೆಯಲ್ಲಿ ಮಾಡ್ಕೊಳ್ತೀನಿ. ಸೊ ಇದು ಆಗಿದ ತಕ್ಷಣವೇ ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಆಲೂ ಆಲೂ ಫ್ರೈ ರೆಡಿ ಆಯಿತು ಅಂತ ಈಗ ಹೆಸ್ರುಕಾಳು ಪಲ್ಯಕ್ಕೆ ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅದನ್ನು ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಫಸ್ಟೇ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೆ, ಆಮೇಲೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ತೊಳೆದ್ರೆ ಎಷ್ಟೊಂದು ಸೊಪ್ಪೆಲ್ಲ ನೀರೆಲ್ಲ ಉಳ್ಕೊಳ್ಳುತ್ತೆ, ನೀಟಾಗಿ ತೊಗೊಳಕ್ಕಾಗಲ್ಲ. ಸೊ ಹಾಗಾಗಿ ಫಸ್ಟೇ ನೀಟಾಗಿ ತೊಳೆದಿಟ್ಕೊಂಡು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇನು ಹೆಸ್ರು ಕಾಳು ಜೊತೆಗೆ ಈ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಹೆಸ್ರು ಕಾಳೆಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ನೋಡೋಣ. ಆ್ಯಕ್ಚುಲಿ ನಾನು ಕರೆಕ್ಟಾಗಿ ನೀರಿಟ್ಟಿದ್ದೆ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ಎಕ್ಸಾಕ್ಟಾಗಿ ನೀರಿತ್ತು. ಯಾವುದೇ ರೀತಿ ನೀರನ್ನ ಆಚೆ ಚೆಲ್ಲೋದು ಎಲ್ಲ ಏನೂ ಇರಲಿಲ್ಲ, ಪ್ರೋಟೀನ್ ಎಲ್ಲ ಹಂಗೆ ಇರುತ್ತೆ ಅಂತಲೇ ಎಕ್ಸಾಕ್ಟಾಗಿ ಒಂದು ಅಳತೆ ನೋಡ್ಕೊಂಡು ನೀರಿಟ್ಕೊಂಡಿದ್ದೆ. ಚೆನ್ನಾಗಿ ಬೆಂದಿತ್ತು. ಸೊ ಈಗ ಬೆಳ್ಳುಳ್ಳಿನ ಜಜ್ಕೊಳ್ತಾ ಇದ್ದೀನಿ. ಇಲ್ಲೂ ಸಹ ಒಂದು ಕಡಾಯಿಗೆ ಆಯಿಲ್ ಹಾಕಿ ಇಟ್ಬಿಟ್ಟು ಸಾಸಿವೆ, ಹೆಚ್ಚಿರುವಂಥ ಆನಿಯನ್ನು, ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗಿಬಿಟ್ಟಿದೆ ಆನಿಯನ್ ಎಲ್ಲ, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಹೆಚ್ಚಿಟ್ಕೊಂಡಿರೋಂಥ ಸೊಪ್ಪನ್ನ ಸಹ ಆ್ಯಡ್ ಮಾಡಿಕೊಂಡು ಆಯಿಲಲ್ಲೇ ಅದನ್ನು ನಾನು ಬೇಯಿಸ್ಕೋಬೇಕು, ಯಾವುದೇ ರೀತಿ ನೀರು ಆ್ಯಡ್ ಮಾಡಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲೇ ಆ್ಯಡ್ ಮಾಡ್ಕೋಬೇಕು. ಅದನ್ನು ಒಳ್ಳೆ ಒಂದು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಅದನ್ನು ಬೇಯೋದಕ್ಕೆ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ನೀರು ಬಿಟ್ಕೊಂಡಿದೆ ಸೊಪ್ಪಲ್ಲಿರೋದೆಲ್ಲ. ನಿಮಗೇನಾದರೂ ನೀರು ಬಿಟ್ಕೊಳ್ತಾ ಇಲ್ಲ ಅಂತಂದರೆ ನೀವು ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡ್ರೆ ಬೆಂದ್ಕೊಳ್ಳುತ್ತೆ. ಸೊ ಈಗ ಇದಕ್ಕೆ ನಾನು ಖಾರದ ಪುಡಿನೂ ಸಹ ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ.
ನೋಡಿ, ಇದು ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಹಾಗೆ ಅದೆಲ್ಲ ಬೆಂದಿದೆ ಅಂತ ಗೊತ್ತಾದಮೇಲೆ ನಾವು ಬೇಯಿಸಿಟ್ಕೊಂಡಿರೋಂಥ ಹೆಸರು ಕಾಳನ್ನ ಆ್ಯಡ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೂ ಸಹ ಹುಚ್ಚೆಳ್ಳು ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದ್ರ ಟೇಸ್ಟ್ ಅಂತೂ. ಸೊ ಈಗ ಒಂದು ಮಿಕ್ಸ್ ಮಾಡಿದ್ರೆ ಹೆಸರು ಕಾಳು ಸಬ್ಸಿಗೆ ಸೊಪ್ಪಿನ ಪಲ್ಯನೂ ಸಹ ರೆಡಿ ಆಯಿತು. ಇದನ್ನು ಸಹ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಅಲ್ಟಿಮೇಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಯೂಶ್ವಲಿ ಪಲ್ಯಗಳನ್ನೆಲ್ಲ ನಮ್ಮ ಪಾಪು ತಿನ್ನೋದೇ ಇಲ್ಲ, ಬೇಡ ಬೇಡ ಅಂತಿರ್ತಾನೆ. ಬಟ್ ಅವನು ಸಹ ಇಷ್ಟಪಟ್ಟು ತಿಂತಾಯಿದ್ದ. ಸೊ ಈಗ ರೊಟ್ಟಿ ಮಾಡೋದಕ್ಕೆ ಅಂತ ಒಂದು ಬೌಲ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದೆರಡು ಗ್ಲಾಸಷ್ಟು ನೀರು ಹಾಗೆ ಉಪ್ಪನ್ನು ಹಾಕ್ತಾರೆ. ನೋಡಿ, ರೊಟ್ಟಿ ಮಾತ್ರ ಅಮ್ಮ ಮಾಡ್ತಾ ಇರೋದು. ಸೊ ನೀರೆಲ್ಲ ಚೆನ್ನಾಗಿ ಕುದಿ ಬರ್ತಿದೆ ಅನ್ನೋ ಟೈಮಲ್ಲಿ ಈ ನಾವು ಜೋಳದ ಹಿಟ್ಟು ಏನೇನು ತೆಗೆದಿಟ್ಕೊಂಡಿದ್ದೀವಲ್ಲ, ಸೊ ಅದನ್ನು ಆ್ಯಡ್ ಮಾಡ್ತಿದ್ದಾರೆ. ನೋಡಿ, ಈ ಥರ ಮುದ್ದೆ ಕೋಲಿರುತ್ತಲ್ವ, ಸೊ ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಿಡಬೇಕು ಚೆನ್ನಾಗಿ ಕುದಿಯೋಕ್ಕೆ, ಬೇಯಬೇಕು ಅದು. ಸೊ ಅದು ಬೆಂದಾದಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಮುದ್ದೆ ಥರ ಮಾಡ್ಕೋಬೇಕು. ನೀವು ರಾಗಿ ಮುದ್ದೆ ಮಾಡ್ತೀರಲ್ಲ, ಸೊ ಆ ಥರ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈ ಥರ ಎಲ್ಲ ಚೆನ್ನಾಗಿ ನಾದಬೇಕು ಮುದ್ದೆ ಕೋಲಲ್ಲಿ. ಮುದ್ದೆ ಕೋಲಲ್ಲೂ ನಾದಬೇಕು. ಹಾಗೆ ಮತ್ತು ಸಪ್ರೇಟಾಗಿ ಆ ಹಿಟ್ಟನ್ನು ತೆಗೆದಿಟ್ಕೊಂಡು ಒಣ ಹಿಟ್ಟನ್ನು ಹಾಕ್ಕೊಂಡು ಸಹ ಚೆನ್ನಾಗಿ ನಾದ್ಕೋಬೇಕು. ತುಂಬ ಸಾಫ್ಟ್ ಆಗುತ್ತೆ ಆವಾಗ. ಅಮ್ಮ ಇಲ್ಲಿ ಹಿಟ್ಟೆಲ್ಲ ನಾದಿ ಚೆನ್ನಾಗಿ ಎತ್ತಿಟ್ಕೊಳ್ಳೋಷ್ಟರಲ್ಲಿ ನಾನು ಈ ಕಡೆ ತವಾ ಇಟ್ಟಿದ್ದೀನಿ, ಹೆಂಚನ್ನು ಇಟ್ಟಿದ್ದೀನಿ. ಹಾಗೆ ರೊಟ್ಟಿಗೆ ಅಜ್ಜೋದಕ್ಕೆ ನೀರು ಬೇಕಲ್ಲ, ಸೊ ಆ ಕಾಟನ್ ಬಟ್ಟೆಲಿ ನೀರು ಅಜ್ಜೋದಕ್ಕೋಸ್ಕರ ಕಾಟನ್ ಬಟ್ಟೆ ನೀರೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ನೋಡಿ, ಈ ಥರ ಒಣ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೋಬೇಕು. ತುಂಬ ಸಾಫ್ಟಾಗಿ ಬರುತ್ತೆ ಆವಾಗ. ನೋಡಿ, ಇವಾಗ ತೊಟ್ತಾ ಇದ್ದಾರೆ. ಇಲ್ಲಿ ಎರಡು ಆಪ್ಷನನ್ನು ತೋರಿಸಿದೆ. ನೀವು ತೊಟ್ಕೋಬೋದು ಕೈಯಲ್ಲಿ, ಅಥವಾ ಚಪಾತಿ ಒತ್ತಾರಲ್ಲ, ಸೊ ಅದರಲ್ಲಿ ಒತ್ಕೋಬೋದು. ನೀವು ಎರಡೂ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ತೊಟ್ಟಿದ್ದಾರೆ. ಈಗ ಹೆಂಚು ಕೂಡ ಕಾದಿದೆ. ನೋಡಿ, ಇದನ್ನು ಎಷ್ಟು ಚೆನ್ನಾಗಿ ಒತ್ ಒಸಿತಾ ಇದ್ದಾರೆ, ತ ಚಪಾತಿ ಒತ್ತೋದ್ರಲ್ಲಿ ಒಸಿತಾ ಇದ್ದಾರೆ. ಆರಾಮಾಗಿ ಎರಡು ಥರನೂ ಮಾಡ್ಕೋಬೋದು. ಸೊ ನಾನು ಅದನ್ನು ಹೆಂಚು ಮೇಲೆ ಹಾಕಿ ಈ ಥರ ಒದ್ದೆ ಬಟ್ಟೆ ಮಾಡಿಕೊಂಡು ನೀಟಾಗಿ ನೀರನ್ನು ಹಚ್ಕೊಳ್ತಾ ಇದ್ದೀನಿ ರೊಟ್ಟಿಗೆ. ಆಯಿಲೆಲ್ಲ ಯಾವುದೂ ಹಾಕಂಗೇ ಇಲ್ಲ. ರಾಗಿ ರೊಟ್ಟಿ ಆಗಿನ ಅಜ್ಜಿ ಅಂದ್ರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಇದೇ ಥರನೇ ಮಾಡ್ತಾಯಿದ್ದಿದ್ದು ಅವರೆಲ್ಲ. ರಾಗಿ ರೊಟ್ಟಿಗೆ ನೀರು ಹಚ್ಬಿಟ್ಟು ಮಾಡ್ತಾಯಿದ್ರು. ಎಷ್ಟು ದಿನ ಇಟ್ಟರು ಏನು ಕೆಡ್ತಾ ಇರಲಿಲ್ಲ, ತುಂಬ ಚೆನ್ನಾಗಿರ್ತಾಯಿತ್ತು.
ನನ್ನ ಸ್ಕೂಲ್ ಡೇಸಲ್ಲಿ ಬೇಸಿಗೆ ರಜದಲ್ಲಿ ಊರಿಗೆ ಹೋದಾಗೆಲ್ಲ ನಮ್ಮ ಅಜ್ಜಿ ರಾಗಿ ರೊಟ್ಟಿ ಮಾಡಿ ವಾರಾನ್ಗಟ್ಟಲೆ ಇಡ್ತಾಯಿದ್ರು. ಅದು ಗಟ್ಟಿಯಾಗಿ ಕರುಮ್ ಕರುಮ್ ಅಂತ ಇತ್ತು, ತಿನ್ನೋದಕ್ಕೂ ಸಹ ಸಖತ್ತಾಗಿರ್ತಾಯಿತ್ತು. ಸೊ ನೋಡಿ, ಈ ಥರ ಈ ಚಪಾತಿ ಉಬ್ಬಿ ಬರೋ ಥರ ಬಂದರೆ ರೊಟ್ಟಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರ್ತಿದೆ, ರೊಟ್ಟಿ ಚೆನ್ನಾಗಿ ಬೇಯ್ತಾ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಾಗಿದೆ ರೊಟ್ಟಿ. ಇದೇ ರೀತಿ ಎಲ್ಲ ರೊಟ್ಟಿಗಳನ್ನೂ ಮಾಡ್ಕೊಂಡ್ವಿ. ನೋಡಿ ಇವಾಗ ತೋರಿಸ್ತೀನಿ ಎಲ್ಲನೂ ಹೆಲ್ದಿ ಫುಡ್ಡು ಪ್ರತಿಯೊಂದೂ. ಜೋಳದ ರೊಟ್ಟಿ, ಆಲೂಗಡ್ಡೆ ಫ್ರೈ, ಈ ಹೆಸ್ರುಕಾಳು ಸಬ್ಸಿಗೆ ಸೊಪ್ಪಿನ ಪಲ್ಯ, ಹಾಗೆ ಅನ್ನ ಜೊತೆಗೆ ಇರಲಿ ಅಂತೇಳಿ ಮಸೊಪ್ಪು ಸಾರು ಸಹ ಮಾಡ್ಕೊಂಡಿದ್ದೆ, ಬಿಸಿ ಅನ್ನ ಸಹ ಮಾಡ್ಕೊಂಡಿದ್ದೆ. ಇವತ್ತು ನಾನು ಮಾಡಿರೋ ಫುಡ್ಡೆಲ್ಲ ತುಂಬ ಹೆಲ್ದಿ ಹಾಗೆ ಪ್ರೋಟೀನ್ ಇರುವಂತಹ ಫುಡ್ಡು. ಈ ಡಯಟ್ ಮಾಡೋರು ಸಹ ಯೂಸ್ ಮಾಡ್ಕೋಬೋದು. ಯಾವಾಗಲೂ ಡಯಟ್ ಫುಡ್ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರದೊಂದು ಒಳ್ಳೆ ಮೀಲ್ನ ರೆಡಿ ಮಾಡ್ಕೋಬೋದು. ಸೊ ನೋಡಿ ಈಗ ಸರ್ವ್ ಮಾಡೋ ಟೈಮು. ಎಷ್ಟು ಚೆನ್ನಾಗಾಗಿತ್ತು, ಎಷ್ಟು ರುಚಿ ಇತ್ತು ಅಂದರೆ ತುಂಬ ತುಂಬ ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ಅಂದ್ಕೊತಾ ಇದ್ವಿ ಈಗ ಉತ್ತರ ಕರ್ನಾಟಕದ ಸೈಡವರೆಲ್ಲ ಯಾಕೆ ಯಾವಾಗಲೂ ರೊಟ್ಟಿ ತಿಂತಾರೆ, ಬೇಜಾರಾಗಲ್ವಾ ಅಂತ. ಬಟ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಪ್ರೋಟೀನ್ಸ್ ಇರೋ ಪಲ್ಯಗಳ ಜೊತೆ ರೊಟ್ಟಿ ತಿಂತಾರೆ ಅಂದರೆ ದಿನಾನೂ ತಿನ್ಬೋದು. ಅದಕ್ಕೆ ಅನಿಸುತ್ತೆ ಅವರಷ್ಟು ಸಹ ತೆಳ್ಳಗಿರ್ತಾರೆ, ಯಾವುದೇ ರೀತಿ ಬೊಜ್ಜನ್ನೋದೇ ಇರೋದಿಲ್ಲ ಅವ್ರಿಗೆ. ಎಷ್ಟು ಸಣ್ಣಕ್ಕೆ ಹೆಲ್ದಿಯಾಗಿರ್ತಾರೆ ಅವರು. ಮಕ್ಕಳಂಗೆ, ಬಾಣಂತಿಯರಿಗೆ ಎಲ್ರಿಗೂ ಸಹ ರೊಟ್ಟಿ ಕೊಡ್ತಾರೆ. ನಮ್ಮ ಕಡೆ ಬಾಣಂತಿಯರಿಗೆಲ್ಲ ರೊಟ್ಟಿ ಕೊಡಲ್ಲ, ಬಟ್ ಅವರು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಬಾಣಂತಿಯರಿಗೂ ಸಹ ರೊಟ್ಟಿ ಕೊಡ್ತಾರೆ. ಸೊ ಹಾಗೆ ನಾನು ಮಾಡಿದ ಫುಡ್ಡು ಸಹ ಇವತ್ತು ನನಗೆ ಇಷ್ಟ ಆಯಿತು.
ನೋಡಿದ್ರಲ್ವ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ? ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.